ಕೊಟ್ಟಿದ್ದೀನಿ.
ಯಾರ್ಯಾರು?
ನಿಮಗೆ ನೋಟಿಸ್ ಕೊಡ್ತೀನಿ, ಬನ್ನಿ.
ನಂಗೆ ನೋಟಿಸ್ ಕೊಡ್ಬೇಕು?
ಬನ್ನಿ.
ಎಲ್ಲೆಲ್ಲಿ ಬರಬಾರ್ದು ಅಂತ ಐತೆ?
ನನ್ನ ಜಿಲ್ಲೆ ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂದಿದೆ. ದಯಮಾಡಿ. ಸಮಸ್ಯೆ ಇಲ್ಲ, ನಾವೆಲ್ಲ
ಅಲ್ಲ, ಈಗ ಒಟ್ಟು ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂತನಾ?
ತುಮಕೂರು ಜಿಲ್ಲೆ ಒಳಗೆ ಬರಬಾರದು ಅಂತ ಒಂದು ನಾಲ್ಕು ಜನರಿಗೆ ಮಾಡಲಾಗಿದೆ.
ಯಾರ್ಯಾರು? ಅಲ್ಲ, ಒಂದ್ ನಿಮಿಷ ತಡ್ರಿ.
ನಾನು ಕೊಡ್ತೀನಿ, ನೋಟಿಸ್ ಕೊಡ್ತೀನಿ, ದಯಮಾಡಿ, ದಯಮಾಡಿ.
ಅಲ್ಲ, ಅಟ್ಲೀಸ್ಟ್ ನಂಗೆ ನೋಟಿಸ್ ಕೊಟ್ರೆ ನಾವು ಹಿಂಗೆ ಹೊರಟ್ಬಿಡ್ತೀವಿ.
ನೋಟಿಸ್ ಕೊಡ್ತೀನಿ.
ನಮ್ಮ ವೆಹಿಕಲ್ ಅಲ್ಲ ಅದು.
ನಾನು ನಿಮಗೆ ನೋಟಿಸ್ ಕೊಟ್ಟು ಕಳಿಸ್ತೀನಿ, ಇದು ನನ್ನ ಜವಾಬ್ದಾರಿ, ಆಯ್ತಾ? ದಯಮಾಡಿ ಕೊಡ್ತೀನಿ.
ಅವ್ರ ಜೊತೆ ನಾವು ಯಾರು ಒಬ್ರು ಬರ್ತೀವಿ.
ಬೇರೆ ಗಾಡಿಯಲ್ಲಿ ಬನ್ನಿ, ಹೇಳ್ತಾ ಇದ್ದೀನಲ್ವಾ?
ದಿನೇಶ್, ಇಲ್ಲಿ ಇಲ್ಲಿ ದಿನೇಶ್ ಸರ್, ದಿನೇಶ್ ಸರ್, ನಾನೇನ್ ಕೇಳ್ತಿರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ. ನಮಗೆ ಮಾಹಿತಿ ಕೊಟ್ರೆ ನಾವು ಹೊರಟೆ ಬಿಡ್ತೀವಿ.
ಅದನ್ನ ಆಯೋಜಕರು ಕೊಡಬೇಕಿತ್ತು, ನಾನು ಕೊಡ್ಬೇಕು, ಕೊಡ್ತೀನಿ. ನನ್ನ ಹತ್ರ ನೋಟಿಸ್ ಇದೆ, ದಯಮಾಡಿ ಕೊಡ್ತೀನಿ.
ಕೀ ಕೊಡಿ ನಾವು. ಬನ್ನಿ, ಆಯ್ತು.
ಪ್ಲೀಸ್ ಪ್ಲೀಸ್, ಅದು ಸ್ವಲ್ಪ ಆ ಕಡೆ ಅಂತ, ಆ ಕಡೆ ಅಂತ ಕೂತ್ಲಿ, ಆರಾಮಾಗಿ. ಏನು ಸಮಸ್ಯೆ ಏನಿಲ್ಲ. ಇದು ಪ್ರಿವೆಂಟಿವ್ ಆಗಿ ಮಾಡ್ತಾ ಇದೀವಿ, ನೋಟಿಸ್ ಕೊಡಿ.
ಯಾವ ಸ್ಟೇಷನ್ ಇದು?
ಏಯ್, ಮೀಡಿಯಾ. ನಾನು ಯಾವ ಮೀಡಿಯಾ?
ಅಜ್ವಾ, ಅಜ್ವಾ, ಅಜ್ವಾ ಮೀಡಿಯಾ.
ಯಾವ ಮೀಡಿಯಾ?
ಅಜ್ವಾ TV.
ನಾನು ಮೀಡಿಯಾದವರು ನೀವು ಹೆಂಗ್ ಬರ್ತೀರ? ಇದನ್ನ ಇವರ ಒಂದು ಇದ ಇರ್ಬೇಕಾದ್ರೆ ಏ, ನೀವು ಮೀಡಿಯಾದವರು ಪ್ರೊವೋಕ್ ಮಾಡಂಗಿಲ್ಲ, ಆ ತರ ಎಲ್ಲ ಸುಮ್ಮನೆ ಆರ್ಗ್ಯುಮೆಂಟ್ ಮಾಡೋದು ಬೇಡ.
ಅಲ್ಲಿ ಕಾರ್ಯಕ್ರಮ ಶೂಟ್ ಮಾಡಕ್ ಬಂದಿದ್ದೀವಿ ಸರ್ ನಾವು.
ಇಟ್ಕೊಳ್ಳಿ, ಕಾರ್ ಮಾಡಿ.